ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೆಂಗಿದ್ರಿ? ನಾನಂತೂ ಮಸ್ತ್ ಅದೇನಿ. ಇವತ್ತು ನಾನು ನಿಮ್ಗೆ ಬಹಳ ಮಹತ್ವದ ಮಾಹಿತಿ ಕೊಡಕ್ ಬಂದೇನಿ. ಆ ಮಾಹಿತಿ ಏನಂದ್ರ, ನಮ್ಮ ಸುತ್ತಮುತ್ತಲಿನ ಬಹಳಷ್ಟು ಜನರಿಗೆ ಅಕಸ್ಮಾತಾಗಿ ಬರುವ ಗಂಭೀರ ಕಾಯಿಲೆ ಅಂದ್ರ ಅದು ಪಾರ್ಶ್ವವಾಯು ಅಂದ್ರ ಲಕ್ವ. ಈ ಲಕ್ವ ಎನ್ನುವುದು ಯಾವುದೇ ವಯಸ್ಸಿನವರಿಗೆ ಬರುವ ಒಂದು ಸಮಸ್ಯೆ ಅದ. ಈ ಸಮಸ್ಯೆ ಬರೇ ವಯಸ್ಸಾದವರಿಗೆ ಬರ್ತದ ಅನ್ನೋದು ತಪ್ಪು ಕಲ್ಪನೆ ಅದ. ನಮ್ಮ ದಿನನಿತ್ಯದ ಒತ್ತಡದ ಜೀವನದಾಗ ಶುಗರ್, ಬಿ ಪಿ ಅಥವಾ ಅಕಸ್ಮಾತ್ ಆಗಿ ಸ್ಟ್ರೋಕ್ ಇಂದ ಪ್ಯಾರಾಲೈಸಿಸ್ ಬರ್ತದ. ಈ ಪ್ಯಾರಾಲೈಸಿಸ್ ಅಂದ್ರೆ ಏನು? ದೇಹದ ಒಂದು ಭಾಗ ಚಲಿಸದೇ ಇರ್ತದ, ಕೈ ಅಥವಾ ಕಾಲ್ನ್ಯಾಗ ಶಕ್ತಿ ಕಡಿಮೆ ಆಗ್ತದ. ಮೊದಲು ಕೆಲವು ಗಂಟೆಗಳ ನಂತರ ಅದ್ ಏನ್ ಬರ್ತದಲ್ಲ, ಆ ಟೈಮ್ನ್ಯಾಗ ಸರಿಯಾದ ಚಿಕಿತ್ಸೆ ನಮಗ್ ಕೊಡ್ಬೇಕಾಗ್ತದ. ಆ ಸರಿಯಾದ ಚಿಕಿತ್ಸೆ ಕೊಟ್ರ ಜಲ್ದಿ ಆರಾಮಾಗೋ ಚಾನ್ಸಸ್ ಇರ್ತದ. ಈ ಸರಿಯಾದ ಚಿಕಿತ್ಸೆಗಾಗಿ ನಾವು ನೋಡಿರೋದು ಒಂದು ಆಸ್ಪತ್ರೆ ಅಂದ್ರ, ನಾ ನೋಡಿರೋದು ಇದು ವೈಯಕ್ತಿಕವಾಗಿ ನಾನ್ ನೋಡಿರೋ ಆಸ್ಪತ್ರೆ ಅಂದ್ರ ನಾಗರಮುನ್ನೋಳಿ ಆಸ್ಪತ್ರೆ. ಇದು ಪ್ಯಾರಲೈಸ್ಡ್ ಆದವರಿಗೆ ಒಂದು ಆಶಾಕಿರಣವಾಗದಂತ ನಾ ಅನ್ಕೊಂತೇನೆ. ಲಕ್ವಾ ಚಿಕಿತ್ಸೆ ಅಂದ್ರ ಒಂದು ದಿನ ಅಲ್ಲ ಅಥವಾ ಎರಡು ದಿನ ಒಳಗ್ ಚಿಕಿತ್ಸೆ ಆಗುವಂಥದ್ದಲ್ಲ ಇದು. ಇದು ಸಹನೆ, ನಿರಂತರ ಚಿಕಿತ್ಸೆ ಮತ್ತು ಡಾಕ್ಟರ್ ಮಾರ್ಗದರ್ಶನನ್ಯಾಗ ನಡೆಯುವಂಥದ್ದು ಒಂದು ಪ್ರಕ್ರಿಯೆ ಅದ. ಲಕ್ವಾ ಬಂದ್ರ ಜೀವನ ಮುಗ್ದೇ ಹೋಯ್ತು ಅನ್ನೋದು ತಪ್ಪು. ನಮ್ಮ ಪ್ರಯತ್ನ, ಡಾಕ್ಟರ್ ಅವ್ರ ಸಲಹೆ, ನಂಬಿಕೆ ಮತ್ತು ವಿಶ್ವಾಸ ಇದ್ರನೆ ಈ ಸಾಮಾನ್ಯ ಜೀವನ ಕಡೆ ಹೋಗ್ಬೋದು ನಾವು. ಇಂಥ ಕಾಯಿಲೆ ಒಳಗ ರೋಗಿಕ್ಕಿಂತಲೂ ಹೆಚ್ಚು ಕುಟುಂಬದ ಸಹಾಯ ಬಾಳ್ ಮಹತ್ವದಿರ್ತದ. ಈಗಿನ ದಿನಗಳ ಒಳಗ ಆಸ್ಪತ್ರೆ ಅಂದ್ರೆ ಸಾಕು, ಎಲ್ಲರಿಗೆ ಖರ್ಚಿನ ಚಿಂತೆ ಆಗ್ತದ. ಆದ್ರ ಇಲ್ಲಿ ಕಡಿಮೆ ಖರ್ಚಿನ್ಯಾಗ ಉತ್ತಮ ಚಿಕಿತ್ಸೆ ಕೊಡ್ತಾರ ಅಂತ ಇಲ್ಲಿ ಬರುವ ಜನರು ಎಲ್ಲರೂ ಹೇಳ್ತಾರ. ಅದಕ್ಕೆ ಸ್ವತಃ ನಾನೇ ಉದಾಹರಣೆ. ಯಾಕಂದ್ರೆ ನಾವು ಇಲ್ಲಿ ಹಾಸ್ಪಿಟ್ಲ್ಗೆ ಹೋಗಿದ್ವಿ ನಮ್ಮ ಫ್ಯಾಮಿಲಿ ಒಳಗೆ ಯಾರಿಗಾದ್ರೂ ತೋರ್ಸಕ. ಅವಾಗ ನೋಡಿ ನಾನು ವೈಯಕ್ತಿಕವಾಗಿ ನೋಡಿನೇ ಇದ್ರ ಮಾಹಿತಿ ನಾನು ಕೊಡಾಕತ್ತೇನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಡೀಟೇಲ್ಸ್ ಬೇಕಂದ್ರೆ ಕಮೆಂಟ್ ಮಾಡ್ರಿ, ಹೊಸದಾಗಿದ್ರ ಲೈಕ್ ಮಾಡ್ರಿ, ಇದು ಮಾಹಿತಿ ಜನರಿಗೆ ಶೇರ್ ಮಾಡ್ರಿ. ಈ ಆಸ್ಪತ್ರೆ ಹೆಸರದ ಪಾಂಡುರಂಗ್ ಪ್ಯಾರಲೈಸಿಸ್ ಸ್ಪೆಷಲಿ ಪಾರ್ಶ್ವವಾಯು ಅಂತಾನೆ ಹಾಸ್ಪಿಟಲ್ ಅದ. ಸೊ ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬ್ಯಾಡ್ರಿ. ಅಷ್ಟೊತ್ತನ ತಿಂದು ಉಂಡು ಮಸ್ತಾಗಿರ್ರಿ, ನಿಮ್ಮ ಆರೋಗ್ಯದ ಕಡೆ ಲಕ್ಷ್ಯ ಕೊಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನಾಗ. ಜೈ ಹಿಂದ್, ಜೈ ಭಾರತ್.
ಗುಳಿಗಿನೂ ಏಯ್ಟಿ ಪರ್ಸೆಂಟ್ ಗುಳಿಗೆಗೆಲ್ಲ ತಗೊಂಡ್.
डॉक्टरला बोलली मी, जरा व्हिडिओ काढून टाकते, टाक म्हणला. तुमचं नाव होतं मी पाच सहा.
ಮತ್ತು ಡ್ರಿಂಕ್ಸ್ ಮಾಡ್ತಾರೆ, ಜಲ್ದಿ ಅಟ್ಯಾಕ್ ಆಗ್ತದೆ. ಡ್ರಿಂಕ್ಸ್ ಮಾಡೋರು ಪ್ಯಾರಾಲಿಸಿಸ್.